Adhya newsಗೆ ಸ್ವಾಗತ. ನಾನು ಸತೀಶ್ ಪವಾರ್. ಚನ್ನಗಿರಿ ತಾಲ್ಲೂಕಿನ ಹಿರೇಮಳಲಿ ಗ್ರಾಮ ಪಂಚಾಯತಿ ನೂತನ ಅಧ್ಯಕ್ಷರ ಚುನಾವಣೆಯು ಬಿರುಸಿನಿಂದ ನಡೆದು ಬೈರ್ನಹಳ್ಳಿ ಕ್ಷೇತ್ರದಿಂದ ಆಯ್ಕೆಯಾಗಿದ್ದ ಕೆ ಸಿ ನಾಗಮ್ಮ ಸಂತೋಷ್ ಸಾಗರ್ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಹಿರೇಮಳಲಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿದ್ದ ಅಶ್ರುಬಿ ಬಶೀರ್ ಸಾಬ್ ತಮ್ಮ ಅಧ್ಯಕ್ಷ ಸ್ಥಾನಕ್ಕೆ ರಾಜೀನಾಮೆ ನೀಡಿದ್ದರ ಹಿನ್ನೆಲೆಯಲ್ಲಿ ಶುಕ್ರವಾರ ಗ್ರಾಮ ಪಂಚಾಯತಿ ಸಭಾಂಗಣದಲ್ಲಿ ಚುನಾವಣೆ ನಡೆದಿದ್ದು, ಒಟ್ಟು ಹದಿನಾರು ಜನರು ಗ್ರಾಮ ಪಂಚಾಯತಿ ಸದಸ್ಯರಲ್ಲಿ ಸಾಮಾನ್ಯ ಮಹಿಳಾ ಮೀಸಲಾತಿಗೆ ಅಧ್ಯಕ್ಷ ಸ್ಥಾನ ಘೋಷಣೆಯಾಗಿದ್ದು, ಇಬ್ಬರು ಮಹಿಳೆಯರು ಸ್ಪರ್ಧಿಸಿದ್ದರು. ಕೆ ಸಿ ನಾಗಮ್ಮ ಸಂತೋಷ್ ಸಾಗರ್ ಹನ್ನೊಂದು ಮತಗಳನ್ನು ಪಡೆದರೆ, ಪ್ರತಿಸ್ಪರ್ಧಿ ಗೀತಮ್ಮ ಐದು ಮತಗಳನ್ನು ಪಡೆದಿದ್ದಾರೆ ಎಂದು ಚುನಾವಣಾಧಿಕಾರಿಯಾಗಿ ಕರ್ತವ್ಯ ನಿರ್ವಹಿಸಿದ್ದ ಲೋಕೋಪಯೋಗಿ ಇಲಾಖೆಯ ಎ ಡಬಲ್ ಇ ಶಿವಕುಮಾರ್ ಘೋಷಣೆ ಮಾಡಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಕೆ ಎಸ್ ಲತಾ, ಕಾರ್ಯದರ್ಶಿ ಕೆ ಗದ್ದಿಗೇಶ್, ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷ ಕಮಲಮ್ಮ ಮಂಜುನಾಥ್, ಮಾಜಿ ಉಪಾಧ್ಯಕ್ಷ ಕೃಷ್ಣಮೂರ್ತಿ, ಗ್ರಾಮ ಪಂಚಾಯಿತಿ ಸದಸ್ಯರಾದ ಸುರೇಶ್, ವಿಜಯ್ ನಾಯ್ಕ್, ಲಕ್ಷ್ಮೀಬಾಯಿ ಲಚ್ಚನಾಯ್ಕ, ಶಿವು, ಇರ್ಫಾನ್, ಮುಬಾಶಿರಾ ಬಾನು, ಶಿವರಾಜ್, ಮಂಜು ಮತ್ತು ಗ್ರಾಮ ಪಂಚಾಯತಿ ಸದಸ್ಯರು ಹಾಜರಿದ್ದರು. ಈ ಸಂದರ್ಭದಲ್ಲಿ ಗ್ರಾಮಸ್ಥರು ನೂತನ ಅಧ್ಯಕ್ಷರಿಗೆ ಶುಭಾಶಯವನ್ನು ಕೋರಿದರು.
ಬೈರ್ನಹಳ್ಳಿ ನಮ್ಮ ಮೆಂಬರ್ ಆದ್ರ ಮೆಂಬರ್ ಆಗಿದ್ದರು ನಾಗಮ್ಮ ಅವರು. ಈಗ ಅಧ್ಯಕ್ಷರಾಗಿ ಹನ್ನೊಂದು ಓಟ್ಗಳಿಂದ ಒಟ್ಟು ಹದಿನಾರು ಸ ಜನ ಸದಸ್ಯರಲ್ಲಿ ಆ, ಆ, ಹನ್ನೊಂದು ಓಟ್ಗಳನ್ನ ತಗೊಂಡು ಜಯಶೀಲರಾಗಿದ್ದಾರೆ. ನಾಗಮ್ಮ ಅವರಿಗೆ ನಮ್ಮ ಪಂಚಾಯತಿ ಪರವಾಗಿ ಮತ್ತು ಗ್ರಾಮಸ್ಥರ ಪರವಾಗಿ ಹಾಗೂ ಗ್ರಾಮ ಪಂಚಾಯತ್ ಎಲ್ಲ ಗ್ರಾಮಗಳ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೇವೆ.
ಅದು ಹಾಕ್ರಿ ಮೇಡಮ್ ಅವರೇ, ಹಾಕ್ರಿ.
ನಮ್ಮ ಉಪಾಧ್ಯಕ್ಷ
ಹಾಕ್ರಿ ಅದು ಯಾರು?
ಉಪಾಧ್ಯಕ್ಷರಾದ ನಮ್ಮ ಕಮಲಮ್ಮ ಅವರಿಗೂ ಪಂಚಾಯತಿ ಪರವಾಗಿ ಮತ್ತು ಎಲ್ಲ ಗ್ರಾಮಸ್ಥರ ಪರವಾಗಿ ಅಭಿನಂದನೆ.
ಎಲ್ರಿಗೂ ನೀವು ಯಾರಿಗೆ ತರಿಸಿದ್ದೆ ಎಲ್ಲರಿಗೂ ಎಲ್ಲರಿಗೂ. ಬರ್ರಿ ಅಣ್ಣ, ಬರ್ರಿ ತಮ್ಮಣ್ಣ, ಆಯ್ತು ಬರ್ರಿ ಅಣ್ಣ.
ಎಲ್ಲಿ ಇವರು ಅಧ್ಯಕ್ಷರು? ನಾನು ನೀವು ಅಕ್ಕಿ ತಡೀರಿ.
ಬಾರಮ್ಮ. ಹಂಗೆ ಹಂಗೆ ಕ್ರಾಸಾಗಿ ಅಲ್ಲೇ ಬೇಡ, ದೊಡ್ಡದಾಕಮ್ಮ. ಹಾ, ದೊಡ್ಡದಾಕಣ.
ಹಾಂ ಅಣ್ಣ.
ಐತೆನಮ್ಮ? ನಾಗಮ್ಮ ಹಂಗೆ ಹಾಕಂತಿದ್ದ. ತಡಿ, ಅದಿರ್ಲಿ, ಇನ್ನೊಂದು ಹಾಕಮ್ಮ, ಹಾಕು. ತಗೋ ಇಲ್ಲಿ. ಹನ್ಮಕ್ಳಿಗೆ ಹಾಕು. ಹನ್ಮಕ್ಳು ಕೊಡಮ್ಮ. ಹನ್ಮಕ್ಳು ಹನ್ಮಕ್ಳು ಹಾಕು. ಅಧ್ಯಕ್ಷರೇ, ಇವ್ರಿಗೆ ಹಾಕು. ಇಲ್ಲಿ ಇವ್ರಿಗೆ ಲಕ್ಷ್ಮಕ್ಕ ಹಾಕಿಡ್ಕ.
ಎಲ್ಲರಿಗೂ ನಮಸ್ತೆ.
ಹಾ.
ನನಗೆ ಓಟ್ ಹಾಕಿ ಗೆ- ಗೆಲ್ಲಿಸಿದ ಸದಸ್ಯರಿಗೂ ಎಲ್ಲರಿಗೂ ನನ್ನ ಹೃದಯಪೂರ್ವಕ ನಮಸ್ಕಾರಗಳು.
Money is a small coin, health is a big coin, but service is a gold coin. ಹಾಗಾಗಿ ದಯವಿಟ್ಟು ಕುಂಟರು, ಕೆಲವರು, ಕುರುಡರು, ಬಡವರು ಅವರು ನೋಡದೆ ಸರಿಯಾಗಿ ಗ್ರಾಮ ಪಂಚಾಯತಿಯನ್ನು ನಡೆಸ್ಕೊಂಡೋಗಿ ಕ್ಲೀ ಸರಿಯಾಗಿ ಮತ್ತು ನಿಮ್ಮ ಹೆಸರನ್ನು ಪಡ್ಕೊಳ್ಬೇಕಂತ ನಾನು ನಿಮ್ಮಲ್ಲಿ ಕೇಳ್ಕೊಳ್ತೇನೆ.
ಈಗ ತಾನೇ ನೂತನವಾಗಿ ಆಯ್ಕೆಯಾಗಿರುವಂಥ ನಮ್ಮ ಊರಿನ ಸದಸ್ಯರಾಗಿರುವಂಥ ನಾಗ ನಾಗಮ್ಮ ಸಂತೋಷ್ರವರಿಗೆ ಮೊದಲನೇದಾಗಿ ಅಭಿನಂದನೆ ಸಲ್ಲಿಸುತ್ತಾ,
ಅಲ್ಲ, ಅಧ್ಯಕ್ಷ ಅಧ್ಯಕ್ಷ.
ತಡಿ ತಡಿ, ಇಲ್ಲಿ ಹೇಳ್ತಾರೆ.
ಅಧ್ಯಕ್ಷರಾಗಿ ನೇಮಕ ಆಗಿರುವಂಥ ನಾಗಮ್ಮನವರಿಗೆ ಅಭಿನಂದನೆ ಸಲ್ಲಿಸಿದಂಥ ಈ ಗ್ರಾಮ ಪಂಚಾಯತಿ ಹಿರೇಮಳಲಿ ಗ್ರಾಮ ಪಂಚಾಯತಿಗೆ ಸೇರಿ ಒಳಪಟ್ಟಿರುವಂಥ ಎಲ್ಲ ಹಳ್ಳಿಗಳಿಗೂ ಎಲ್ಲ ಹಳ್ಳಿ ಹಳ್ಳಿಯ ಸದಸ್ಯರು ಸಹ ನಮ್ಮಲ್ಲಿ ಯಾವಾಗಲೂ ಅನ್ಯೋನ್ಯತೆಯಿಂದಲೇ ಸಹ ಬ ಬೆಳೆದು ಬಂದಿದ್ದೀವಿ. ಅದೇ ರೀತಿ ಉತ್ತಮವಾದ ಹೆಸರನ್ನು ಸಹ ಹಿರೇಮಳಲಿ ಪಂಚಾಯತಿ ಇದೆ. ಅದೇ ರೀತಿ ಆ ಪಂಚಾಯತಿ ಹೆಸರನ್ನು ಉಳಿಸ್ಕೊಳ್ಳುವ ಮೂಲಕ ಎಲ್ಲ ಸದಸ್ಯರಿಗೂ ವಿಶ್ವಾಸಕ್ಕೆ ತೆಗೆದುಕೊಂಡು ಆಡಳಿತವನ್ನು ಮಾಡಿ ಈ ಒಂದು ಗ್ರಾಮ ಪಂಚಾಯತಿಗೆ ಹೆಸರನ್ನು ತಂದುಕೊಡಬೇಕಾಗಿ ಈ ಈ ಮೂಲಕ ಅವರಿಗೆ ಸೂಚಿಸುತ್ತೇನೆ.